Hi hello, welcome back to Vidhyashree's vlog. So ಈ ಲಾಗ್ನ ಆಲ್ಮೋಸ್ಟು ಒಂದು ತ್ರೀ ಡೇಸ್ ಆದಮೇಲೆ ಎಡಿಟಿಂಗ್ ಮಾಡಿ ಮತ್ತೆ ಪೋಸ್ಟ್ ಮಾಡ್ತಾಯಿದ್ದೀನಿ. ಇದು ಲಾಸ್ಟ್ ಲಾಗ್ನ ಕಂಟಿನ್ಯೂಯೇಷನ್ ಲಾಗ್ ಆಗಿರುತ್ತೆ. ಆ್ಯಂಡ್ ನಮ್ಮ maramma jathreಯ ಫಸ್ಟ್ ಡೇಯ ಲಾಗ್ ಆಗಿರುತ್ತೆ, ಅಂದರೆ ಭಾನುವಾರದ ಲಾಗ್ ಇದು. ಆ್ಯಂಡ್ ಸೊ ಇವತ್ತೆಲ್ಲ ಊರಿಂದ ಎಲ್ಲರೂ ಬರ್ತಾರೆ. ಸೊ ಅವ್ರನ್ನೆಲ್ಲ welcome ಮಾಡಿ ನೆಕ್ಸ್ಟು ನಾವು ಜಾತ್ರೆಗೆ ಹೋಗ್ತೀವಿ. ಸೊ ಇವತ್ತು ಮೇನ್ ಇರೋದು ಕೊಂಡ ಹಚ್ತಾರೆ ದೇವ್ರಿಗೆ. ಸೊ ನಾವು ಅಲ್ಲೋಗಿ ಹರಳೆಲ್ಲ ಹಾಕ್ಬಿಟ್ಟು ಬರಬೇಕಾಗತ್ತೆ. ಸೊ ಹಾಗಾಗಿ ಒಂದು ಸ್ವಲ್ಪ ಎಲ್ಲ ಸ್ಟ್ರೆಸ್ಸಲ್ಲಿ ಈಗ ಲಾಗ್ನ ಶೂಟ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಏನು ಅಷ್ಟೊಂದು ಕ್ಲಿಪ್ಪಿಂಗ್ ತಗೊಂಡು ತೊಗೊಂಡಿರಲಿಲ್ಲ, ಲಾಸ್ಟ್ ಲಾಸ್ಟಲ್ಲಿ ನೆನಪಾಗಿ ನಾನು ಕ್ಲಿಪ್ಪಿಂಗ್ನ ಶುರು ಮಾಡಿದ್ದೀನಿ. ಸೊ ಹಾಗಾಗಿ ಸೊ welcome back. So ಇದು ನಮ್ಮ maramma jathreಯ ಪಾರ್ಟ್ ಒನ್ ಲಾಗ್ ಆಗಿರುತ್ತೆ, ಅಂದರೆ ಡೇ ಒಂದು. ಸೊ ಇವತ್ತು ಜಾತ್ರೆಗೆಲ್ಲ ಹಾ ಚಿಕ್ಕಮ್ಮ ಚಿಕ್ಕಮ್ಮ ಅಂದರೆ actually for the first time ಬರ್ತಾ ಇರೋದು. ಅಂದರೆ ಜಾತ್ರೆಗೆ ಬಂದು ಹೋಗಿದ್ದಾರೆ, ನಾನ್ ವೆಜ್ ಊಟದ ದಿವಸ ಬಂದು ಹೋಗಿದ್ದಾರೆ ಅಷ್ಟೇ. ಸೊ ಇದೇ ಫಾರ್ the first time ಅವರು ಬರ್ತಾ ಇರೋದು. ಸೊ ಅವರು ಫಾರ್ the first time ಜಾತ್ರೆನ ನೋಡ್ತಾ ಇರೋದು. ಸೊ ಹಾಗಾಗಿ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ನಿಮಗೂ ಕೂಡ ತೋರಿಸ್ತೀನಿ ಹೇಗಿರುತ್ತೆ ಅಂತ, ಆ್ಯಂಡ್ ಅವರ ಒಪಿನಿಯನ್ ಕೂಡ ನಿಮಗೆ ತೋರಿಸ್ತೀನಿ, ಏನು ಹೇಳ್ತಾರೆ ನಮ್ಮ ಜಾತ್ರೆನ ನೋಡ್ಬಿಟ್ಟು ಅಂತ ಹೇಳ್ಬಿಟ್ಟು. So let start the vlog. Maramma ದೇವಿಯ ಜಾತ್ರೆಯ ಪಾರ್ಟ್ ಒನ್ ಲಾಗ್.
ಸುಲೋಚನ.
ನಮ್ಮಲ್ಲಿ ಸುಲೋಚನ ಅಂತ ಯಾರಿಲ್ಲ, ನಿಮ್ಮಲ್ಲಿ ಇರ್ಬೇಕು.
ಅದೇ ಸ್ಟಾರ್ಟ್ ಆಗುತ್ತದೆ ಇವಾಗ. ಅದೇ ಸುಮ್ಮನೆ ಮಿಸ್ ಆಗಿ ಹೆಸರು ಹೇಳೋದು ಅಷ್ಟೇ ಅದು.
ಅದೇ ಫಿಲಿಂ ಲಾಸ್ಟ್ ಗಂಟ. ಏನಂತ ಸುಲೋಚನ?
ಹಾ.
ಬಜ್ಜಿ.
ಮುದ್ದೆಗೆ ಹಸಿಟ್ಟು ಹಾಕ್ಬೇಕು, ನೀನು ಹಸಿಟ್ಟು ಹಾಕಿಲ್ಲ.
ಇರಿ ಇರಿ, ಹಂಗೆ ಹಂಗೆ ಹಾಕ್ತೀನಿ ನಾನು.
ಹಂಗೆ ಹಾಕ್ತೀಯಾ?
ಹ್ಞೂ, ಹಂಗೆ ಹಾಕಲ್ಲ. ಇದಾಗಿರುತ್ತೆ ಇವತ್ತಿನ ನಮ್ಮ ದೇವಿಯ ಅಲಂಕಾರ. ಆ್ಯಂಡ್ ಹಾಗೆ ಬೆಳಗ್ಗೆ ಇದು ಆರತಿದು ಒಂದು ವಿಡಿಯೋ ಕ್ಲಿಪ್ಪಿಂಗ್ ಸಿಕ್ಕಿತ್ತು, ಸೊ ಅದನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ಆ್ಯಂಡ್ ಚಿಕ್ಕಮ್ಮವರೆಲ್ಲ ಬಂದು ಊಟ ಮಾಡಿ ಮುಗಿಸ್ಕೊಂಡು ಈಗ ನಾವು ಹೊರಟಿರೋದು ಜಾತ್ರೆಗೆ. ಸೊ ನಾನು ಇಂಟ್ರಡಕ್ಷನಲ್ಲಿ ಹೇಳಿರೋ ಹಾಗೆಯೇ ಇವತ್ತು ಕೊಂಡ ಹಾಕ್ತಾರೆ. ಸಿಕ್ಕಾಪಟ್ಟೆನೇ ಕ್ರೌಡ್ ಇರುತ್ತೆ, ಸಿಕ್ಕಾಪಟ್ಟೆನೇ ಜನಗಳಿರ್ತಾರೆ. ಹ್ಮ್ ತಿನ್ನುವಂತೆ ನಡಿ, ಫಸ್ಟು ದೇವ್ರನ್ನ ನೋಡ್ಕೊಂಡ್ ಬರೋಣ. ಎಲ್ಲ ಜಾತ್ರೆಗೆ ಬಂದಿದೀವಿ, ಜಾತ್ರೆಗೆ.
ನೀರೊಂದು ಬಾಟ್ಲು ತಗೊಂಬರ್ಬೇಕು. ಹ್ಞೂ, ನಾನು ತಿನ್ನಲ್ಲ.
ನಾವು ಬಿಟ್ಟಾಗ, ಮನೆ ಬಿಟ್ಟಾಗ ಟೆನ್ ಓ ಕ್ಲಾಕ್ ಆಗಿತ್ತು. ರಾತ್ರಿ ಟೆನ್ ಓ ಕ್ಲಾಕ್ ಇದು. ಇನ್ನೂ ಎಷ್ಟು ಜನ ಇದ್ದಾರೆ ನೋಡಿ. ಆ್ಯಂಡ್ ಹಾಗೆ ಬರ್ತಾನೆ ಸ್ನ್ಯಾಕ್ಸ್ ಎಲ್ಲ ತಿನ್ಕೊಂಡು ಬಂದ್ಬಿಟ್ವಿ. Because ಆಮೇಲೆ ಒಳಗಡೆ ಹೋದ್ಮೇಲೆ ಹೊರಗಡೆ ಬರೋಕ್ಕೆ ಒನ್ ಓ ಕ್ಲಾಕ್ ಆಗೋಗ್ಬಿಡುತ್ತೆ. ಆ್ಯಂಡ್ ಅಮ್ಮ ಅವರೆಲ್ಲರೂ ಬಂದಿದ್ರಲ್ಲ, ಚಿಕ್ಕಮ್ಮ ಅವರೆಲ್ಲರೂ ಬಂದಿದ್ದರು. ಸೊ ಬಳೆ ತೊಡಸ್ಕೋಬೇಕು ಅಂತ ಹೇಳ್ಬಿಟ್ಟು ಅತ್ತೆ ನಾನು ಪ್ಲ್ಯಾನ್ ಮಾಡಿದ್ವಿ ಆ್ಯಕ್ಚುಲಿ ಸಂಜೆ ಕರ್ಕೊಂಡು ಹೋಗ್ಬೇಕು ಅಂತ. ಬಟ್ ಈ ಬ್ಯುಸಿಯಲ್ಲಿ, ಅವ್ರು ಬಂದಿರೋ ಬ್ಯುಸಿಯಲ್ಲಿ ನಾವು ಮರ್ತೇ ಹೋಗ್ಬಿಟ್ಟಿದ್ವಿ. ಸೊ ಹಾಗಾಗಿ ಜಾತ್ರೆಗೆ ಬಂದಿರ್ತಾರಲ್ವ, ಸೊ ಅಲ್ಲೇ ತೊಡ್ಸಿದ್ವಿ, ಎಲ್ಲರೂ ಬಳೆ ತೊಟ್ಕೊಂಡ್ವಿ. ಆ್ಯಂಡ್ ಹಾಗೆ ಈ ಪುಟಾಣಿ ಬಂದು ಸವಿತಕ್ಕನ ಚಿಕ್ಕ ಪಾಪು. ಆ್ಯಂಡ್ ರೋಹಿತಾ ಮತ್ತು ಲಿಕ್ಕಿ ಅವರೆಲ್ಲ ಐಸ್ ಕ್ರೀಮ್ಸ್ ಎಲ್ಲ ತೊಗೊಂಡ್ರು. ಆ್ಯಂಡ್ ಯೋಗಿತಾ ಕೂಡ ಬಂದ್ಲು ಅಲ್ಲಿಗೆ, ನಮ್ಮ ಹತ್ರ ಜಾಯ್ನ್ ಆದ್ಲು.
ತೆಗಿಯಕ್ ಹಾಕ್ಬೇಕಲ್ವಾ?
ಎಳಿಬೋದು, ಇಲ್ಲಿ ಕೈಯಾಗ ಏನೂ ಇಲ್ಲ ಪಾಪ, ಹಿಂಗೆ ಎಳಿಬೋದು. ಇನ್ನೂ ಒಂದ್ ಸ್ವಲ್ಪ ಬೇಕಾದ್ರೆ ದೊಡ್ಡ ವಾರ್ಸ್ ಹಾಕ್ತೀನಿ.
ಹ್ಮ್.
ಎಳಿಬೋದು ಹೇಳಪ್ಪ, ಚಿಕ್ಕ ಮಕ್ಳು ಕೈ ಇದ್ದಂಗೆ ಐತೆ, ಒಂದೇ ಒಂದು ಮೂಳೆ ಇಲ್ಲ ಪಾಪ.
ನೋಡಿ, ಯೋಗಿತಾ ಕೂಡ ಬಂದ್ಲು. ಯೋಗಿತಂದು ನಂದು ಒಂದೇ ಸೈಜು ಬಳೆ ಆ್ಯಕ್ಚುಲಿ. ಸೊ ಅವಳು ಕೂಡ ಬಳೆ ಹಾಕಿಸ್ಕೋತಿದ್ದಾಳೆ. ಹಾಗೆ ಆಶಾ ಆಂಟಿ ಎಲ್ಲರೂ ಬಳೆ ಹಾಕಿಸ್ಕೋತಿದ್ದಾರೆ. ಆ್ಯಂಡ್ ಇಲ್ಲಿ ನೋಡಿ ರೋಹಿತಾ ಮತ್ತು ಲಿಖಿತ್ ಹೆಂಗೆ ಸೆಲೆಬ್ರೇಟ್ ಮಾಡ್ತಿದ್ದಾರೆ, ಎಲ್ಲ ಹಾಕೊಂಡು ಫುಲ್ ಮಿಂಚಿಂಗು.
ಕಲರ್ ಸೇಮು,
ಆ್ಯಂಡ್ ಆ್ಯಕ್ಚುಲಿ ಕೊಂಡ ಶುರು ಆಗೋದೇ ಟ್ವೆಲ್ ಓ ಕ್ಲಾಕ್ ಎಕ್ಸಾಕ್ಟಾಗಿ ಅವರು ಟೈಮಿಂಗ್ ಕೇಳ್ಕೊಂಡಿರ್ತಾರೆ.
ಅದೇ ಕಲರ್ ಸೇಮು. ಎರಡು ನಾಲ್ಕು ಎರಡು ನಾಲ್ಕು.
ಸೊ ಟ್ವೆಲ್ ಓ ಕ್ಲಾಕ್ ಆದಮೇಲೆ ಶುರು ಆಗೋದು. ಅಲ್ಲಿವರೆಗೂ ತಾಯಿ ಮೆರವಣಿಗೆ ಬರ್ತಿದೆ. ಸೊ ಬೀದಿ ಬೀದಿಗೂ ಅಂದರೆ ರೋಡ್ ರೋಡ್ಗೂ ತಾಯಿ ಮೆರವಣಿಗೆ ಹೋಗುತ್ತೆ. ಸೊ ಈಗ ನಮ್ಮ ಆರ್ಚ್ ಕಡೆಗೆ ಅಂದರೆ ನಮ್ಮ ಮನೆ ಕಡೆಗೆ ಬರೋವಂಥ ರೋಡ್ಗೆ ತಾಯಿ ಮೆರವಣಿಗೆ ಬರ್ತಾ ಇದೆ. ಸೊ ನಾವು ಬಳೆ ಹಾಕಿಸ್ಕೊಂಡು ನಿಂತಿದ್ವಿ, ಅಲ್ಲಿಗೆ ದರ್ಶನ ಸಿಕ್ತು. ಸೊ ತುಂಬ ಖುಷಿ ಆಯಿತು. ಆ್ಯಂಡ್ ಹಾಗೆ ಎಲ್ಲರೂ ಸೇರಿದ್ವಲ್ಲ, ಒಂದು ಕ್ಲಿಪ್ಪಿಂಗ್ ಕೂಡ ತೊಗೊಂಡಿದ್ವಿ, ಒಂದು ಫೋಟೋ ತೊಗೊಂಡ್ವಿ. ಕುಸುಮ ಮಿಸ್ ಆಗಿದ್ದಾಳೆ ಮತ್ತು ನಾಗದೊಡಮ್ಮ, because Kusuma ಹಾಸನ್ಗೆ ಹೋಗಿದ್ಲು. ಆ್ಯಂಡ್ ನಾಗದೊಡಮ್ಮ ನೆಕ್ಸ್ಟ್ ಡೇ ಬರ್ತೀವಿ ಅಂತ ಹೇಳಿದರು. ಸೊ ಕುಸುಮನೂ ನಾಗದೊಡಮ್ಮ ನೆಕ್ಸ್ಟ್ ಡೇ ನಮ್ಮನ್ನು ಮೀಟ್ ಆಗ್ತಾರೆ. ಸೊ ಇದನ್ನೆಲ್ಲ ಮಾ ಮುಗಿಸ್ಕೊಂಡು ನಾವು ಹೋಗಿದ್ದು ಕೊಂಡ ಹಾಕೋ ಹತ್ರನೇ ಹೋಗ್, because ತುಂಬ ಜನ ಇರ್ತಾರೆ, ಹೋಗಿ ಕ್ಯೂ ಅಲ್ಲಿ ನಿಂತ್ಕೊಬೇಕಾಗುತ್ತೆ ನಾವು ಹರಳು ಮತ್ತು ಎಳ್ಳಿನ ಬತ್ತಿ ಹಾಕೋದಕ್ಕೆ. ಅದಕ್ಕಿಂತ ಬಿಫೋರೇ ನಮಗೇನಾದ್ರು ಜಾಗ ಸಿಕ್ತು ಅಂದರೆ ತಾಯಿ ದರ್ಶನ ಕೂಡ ಮುಗಿಸ್ಕೊಬೇಕಾಗುತ್ತೆ ಜಾತ್ರೆಯಲ್ಲಿ. ಸೊ ಈಗ ವಿಡಿಯೋ ಬರ್ತಾ ಇರೋದು ಅಡಿಕೆ ಮರನ ಎತ್ತಿರೋ ಅಂಥದ್ದು. ಅಡಿಕೆ ಮತ್ತು ಇಜ್ಲಿ ಮರ ಅಂತ ಹೇಳ್ತಾರೆ. ಸೊ ಈ ಈ ಮರನ ಫುಲ್ಲು ಮೇಲೆವರೆಗೂ ಎತ್ತುತ್ತಾರೆ. ಆ್ಯಂಡ್ ಆಲ್ಮೋಸ್ಟ್ ಏಯ್ಟ್ ತರ್ಟಿಗೆಲ್ಲ ಎತ್ಬಿಟ್ಟಿರ್ತಾರೆ. ನಾವು ಇದನ್ನೆಲ್ಲ ಆದಮೇಲೆ ಹೋಗಿದ್ದಿದ್ದು. ಸೊ ನೋಡಿ ಜನ ಕ್ರೌಡ್ ಹೇಗಿದೆ ಅಂತ. ಈಗ ಕೊಂಡ ಹಾಕೋ ಟೈಮ್ಗೆ ಇದಕ್ಕಿಂತ ಜಾಸ್ತಿನೇ ಜನ ಬರ್ತಾರೆ.
ಅಲ್ಲಿ ಕ್ರೌಡ್ ಜಾಸ್ತಿ ಇತ್ತು ಅಂತ ಹೇಳ್ಬಿಟ್ಟು ದೇವಸ್ಥಾನದ ಹಿಂದೆಗಡೆ ರೂಟಿಂದ ನಾವು ಹೋದ್ವಿ. ಅಂದರೆ ಒಂದು ಶಾರ್ಟೆಸ್ಟ್ ರೂಟ್ ಇದೆ, ಸೊ ಆ ಕಡೆಯಿಂದ ಹೋದ್ವಿ. ನಾನು ರೋಹಿತ ಇವ್ರನ್ನೆಲ್ಲ ಕರ್ಕೊಂಡು ಒಳಗಡೆ ಹೋದ್ವಿ. ಆ್ಯಂಡ್ ನಮಗೆ ತಾಯಿ ದರ್ಶನ ತುಂಬ ಚೆನ್ನಾಗಾಗಿತ್ತು. ನೋಡಿ, the decoration ಎಲ್ಲ ಎಷ್ಟು ನೀಟಾಗಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಅಂದರೆ ಕೊಂಡ ಹಾಕಿದ್ಮೇಲೆ ಜನ ಜಾಸ್ತಿ ಆಗೋಗ್ಬಿಡ್ತಾರೆ ಒಳಗಡೆಗೆ. ಅದಕ್ಕಿಂತ ಮುಂಚೆನೇ ನಾವು ದರ್ಶನ ಎಲ್ಲ ಮಾಡ್ಕೊಂಡ್ವಿ. ಸೊ ಎಷ್ಟು ನೀಟಾಗಿ the I mean decoration ಮಾಡಿದ್ದಾರೆ ನೋಡಿ. ಆ್ಯಂಡ್ ಹಾಗೆ ಸುಮಾ ಚಿಕ್ಕಮ್ಮ ಆಶಾಂಟಿದೆಲ್ಲ ಇದು ಫಸ್ಟ್ನೇ ವರ್ಷದ್ದು. ಅಂದರೆ ಅವರೆಲ್ಲ ನಾನ್ ವೆಜ್ ಊಟದ ಟೈಮಿಗೆ ಬರ್ತಾಯಿದ್ರು. ಸೊ ಈ ವರ್ಷನೇ ಅವರು ಕೂಡ ಫಸ್ಟ್ ಟೈಮ್ ಬಂದಿರೋ ಅಂಥದ್ದು. ಸೊ ಈಗ ದೇವರು ಬರ್ತಾ ಇದೆ, ಮೆರವಣಿಗೆ ಹೋಗಿತ್ತಲ್ವ, ಸೊ ಆ ದೇವರು ಬಂದು ತಳ ದೇವ್ರ ಹತ್ರ, I mean ಇನ್ನೊಂದು ದೇವಸ್ಥಾನ ಇದೆ ಊರೊಳಗಡೆ, ಸೊ ಅಲ್ಲಿಗೆ ಹೋಗ್ಬಿಟ್ಟು ಆಮೇಲೆ ಅಲ್ಲಿಂದ ಕೊಂಡ ಎತ್ಕೊಂಡ್ಬರೋ ಅಂಥದ್ದು. ಈ ಥರ ಪದ್ಧತಿ ಸುಮಾರು ವರ್ಷಗಳಿಂದ ನಡ್ಕೊಂಡು ಬಂದಿದೆ ಇಲ್ಲಿ.
ಚಂದು, ಸುರೇಶ್ ಅಣ್ಣ ಮತ್ತು ಪಪ್ಪ ಅವರೆಲ್ಲ ಮಿಸ್ ಆಗಿ ಹೋಗ್ಬಿಟ್ಟಿದ್ರು, ಕೇಶಿ ಪಪ್ಪ ಅವರೆಲ್ಲ. ಸೊ ಅವರೆಲ್ಲ ಲೇಟಾಗಿ ಬಂದಿದ್ದು. ಸೊ ಅವರು ಕೂಡ ಈ ಥರ ಎಲ್ಲ ದರ್ಶನ ಮಾಡಿಕೊಂಡು ನನಗೆ ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡ್ಕೊಂಬಂದಿದ್ರು ಚಂದು, ಅಪ್ಲೋಡ್ ಮಾಡೋದಕ್ಕೆ ನಿನಗೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಬಟ್ ಅವ್ರಿಗೆ ಗೊತ್ತಿರಲಿಲ್ಲ ನಾವು ಅವರಿಗಿಂತ ಮುಂಚೆನೇ ಹೋಗಿ ದೇವ್ರ ದರ್ಶನ ಮಾಡಿದ್ವಿ ಅಂತ ಗೊತ್ತಿರಲಿಲ್ಲ. ಸೊ ಇದಾಗಿತ್ತು first day of Maramma jathre. So ಕೊಂಡ ಎಲ್ಲ ಹಾಕಿ ಅದರೊಳಗಡೆ ಎಳ್ಳು ಮತ್ತು ಎಳ್ಳು ಎಲ್ಲ ಹಾಕಿ ನಾವು ಮನೆ ಕಡೆಗೆ ಹೋಗೋಷ್ಟೊತ್ತಿಗೆ ಟೂ ಓ ಕ್ಲಾಕ್ ಆಗಿ ಹೋಗ್ಬಿಟ್ಟಿತ್ತು. ಸೊ ಇದು ಇವತ್ತಿನ ಮುತ್ತಿನ ಪಲ್ಲಕ್ಕಿ, ಅಂದರೆ ಮಲ್ಲಿಗೆ ಹೂವಿನಲ್ಲಿ ಪಲ್ಲಕ್ಕಿ ಥರ ಮಾಡಿರ್ತಾರೆ ದೇವ್ರದ್ದು. ಸೊ ಇವತ್ತಿನ ಡೆಕೋರೇಷನ್ ಆ್ಯಂಡ್ ಕೊಂಡ ನೋಡಿ ಎಷ್ಟು ಬ್ಯೂಟಿಫುಲ್ಲಾಗಿ ಉರಿತಾ ಇದೆ ಅಲ್ವಾ. ಸೊ ಇದ್ರ ಮೇಲೆ ನಾಳೆ ಎಲ್ಲ ಆರತಿಗಳು ಹೋಗುವಂಥದ್ದು. ಸೊ ಈ ವ್ಲಾಗ್ ಇಷ್ಟವಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ವಿಡಿಯೋ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಸೊ ಅಂಟಿಲ್ then ನೋಡ್ತಾ ಇರಿ. ಈ ವ್ಲಾಗ್ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಾನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this vlog. Lots of love. Thank you.